ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ
ಕಡಿಮೆ ಸಮಯದಲ್ಲಿ ಮರುಳು ಮರುಳಾಗಿ ಬೇಸನ್ ಉಂಡೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಇದನ್ನು ವಿಶೇಷವಾಗಿ ಹಬ್ಬದ ಟೈಮಲ್ಲಿ ಬಹಳ ಮಾಡ್ತಾರೆ. ನೋಡಿ ಯಾವ ರೀತಿ ಆಗಿದೆ ಅಂತ ನೀವು ನೋಡಿದರೆ ಗೊತ್ತಾಗ್ಬೋದು ಎಷ್ಟು ಚಲೋ ಆಗ್ಯದ ಅಂತ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದನ್ನು ಸಾಮಾನ್ಯವಾಗಿ ರೆಡಿಯಾಗಿರೋ ಬೇಸನ್ ಹಿಟ್ಟನ್ನು ತಂದುಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಮನೆಯಲ್ಲಿ ಕಡಲೆಬೇಳೆನ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಡಲೆಬೇಳೆನ 1.5 ಕಪ್ನಷ್ಟು ಇಲ್ಲಿ ಹುರಿತಾ ಇದ್ದೀನಿ.
ಕಡಲೆಬೇಳೆನ 2-3 ನಿಮಿಷ ಅಷ್ಟೇ ಬಿಸಿ ಮಾಡ್ಕೋಬೇಕು. ನೋಡಿ, ಈಗ 1.5 ಕಪ್ನಷ್ಟು ನಾನು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ನಷ್ಟು ಸಕ್ಕರೆನ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೂಜಿ ರವೆ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣಗಾಗಿರಬೇಕು ಪೌಡರು. ಆ ರೀತಿ ಇದನ್ನು ಕಡಲೆಬೇಳೆನ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ಒಂದು ಸಾರಿ ಜರಡಿಗೆ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಜರಡಿಗೆ ಇಟ್ಕೊಂಡ್ರೆ ಕೆಳಗಡೆ ನೈಸಾಗಿ ಪೌಡ್ರ್ ಬರುತ್ತೆ. ಸಕ್ಕರೆ ಪೌಡರ್ನ ಮುಂಚೆ ನಾವು ಮಾಡ್ಕೊಂಡು ಇಟ್ಕೋಬಾರ್ದು. ನಾವು ಯಾವಾಗ ಉಂಡೆ ಮಾಡ್ತಾ ಇರ್ತೀವಿ ಆವಾಗಲೇ ಮಾಡಿ ಹಾಕಬೇಕು. ನೋಡಿ, ಈಗ ಇದು ಬೇಸನ್ ಹಿಟ್ಟು ರೆಡಿಯಾಗಿದೆ. ಸೂಜಿ ರವೆ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣಾಗಿರಬೇಕು. ತುಪ್ಪನ ಇಲ್ಲಿ ನಾನು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ತುಪ್ಪನ ನೋಡಿಬಿಟ್ಟು ಹಾಕ್ಕೊಳ್ಬೇಕು. ಹೆಚ್ಚಿಗೆ ಆದರೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ, ಕಡಿಮೆ ಆದರೂ ಕೂಡ ಹಾರ್ಡ್ ಆಗುತ್ತೆ. ಹಾಗಾಗಿ ನೋಡಿಬಿಟ್ಟು ಹಾಕೋಬೇಕು. ನಾನು 1.5 ಕಪ್ನಷ್ಟು ಕಡಲೆಬೇಳೆಗೆ ಬೇಸನ್ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕರಗಿಸಿ ಬೇಸನ್ ಹಿಟ್ಟನ್ನು ಹಾಕಿ ಇದನ್ನು ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಮಿನಿಮಮ್ ಇದು 10-15 ನಿಮಿಷ ಇದು ಟೈಮ್ ಹಿಡಿಯುತ್ತೆ. ಹಸಿ ವಾಸನೆ ಹೋಗೋವರೆಗೂ, ಮನೆ ತುಂಬ ಘಮ್ ಅಂತ ವಾಸನೆ ಬರೋವರೆಗೂ ಈ ರೀತಿ ತಿರುಗ್ತಾ ಇರಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೊಳ್ಳಿ. ಈ ರೀತಿ ತಿರುವು ಹಾಕುವಾಗ ತೆಳುವಾದ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಇದಕ್ಕೇನು ಹೆದರಬೇಕಾಗಿಲ್ಲ, ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಬಹಳ ಪೇಷನ್ಸಿಂದ ಇದನ್ನು ಮಾಡಬೇಕಾಗತ್ತೆ. 10-15 ನಿಮಿಷ ಇದು ಟೈಮ್ ತಗೊಳುತ್ತೆ. ಹಸಿ ವಾಸನೆ ಹೋಗಬೇಕು, ಇಲ್ಲಾಂದರೆ ಉಂಡೆ ತಿನ್ನುವಾಗ ಸರಿ ಅನಿಸೋದಿಲ್ಲ.
ಸೊ ನಾ ಈಗ ಮಾಡ್ತಾ ಇರೋದು ಮನೆ ತುಂಬ ಘಮ್ ಅಂತ ವಾಸನೆ ಆಗಿದೆ. ನಾನೀಗ ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇದು ಪೂರ್ತಿ ತಣ್ಣಗಾಗೋವರೆಗೂ ಇದನ್ನು ಹೀಗೆ ಇಡಬೇಕು. ಇದಕ್ಕೆ 1 ಟೇಬಲ್ ಸ್ಪೂನ್ ಏಲಕ್ಕಿ ಪೌಡರ್ನ ಹಾಕೋಣ. ಸಕ್ಕರೆನ ಈವಾಗಲೇ ಕಲಿಸ್ಬಾರ್ದು. ಸಕ್ಕರೆ ಈಗಲೇ ಕಲಸಿದರೆ ಕರಿಗೆ ಹೋಗುತ್ತೆ. ಹಾಗಾಗಿ ನಾವು ತಣ್ಣಗಾದ ಮೇಲೆ ಸಕ್ಕರೆನ ಬೆರೆಸ್ಕೊಳ್ಳೋಣ. 10 ನಿಮಿಷ ಇದನ್ನು ತಣ್ಣಗಾಗಲು ಬಿಟ್ಟಿದ್ದೆ. ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ನಾನು ಸಕ್ಕರೆನ ಸೇರಿಸ್ಕೋತೀನಿ. ಇದ್ರ ಜೊತೆಗೆ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ಕೊಳ್ಳೋಣ. ನೋಡಿ, ಈ ರೀತಿ ಎಷ್ಟು ನೈಸಾಗಿ ಬಂದಿದೆ. ಸ್ವಲ್ಪ ಕೂಡ ಜಿಡ್ಡು ಜಿಡ್ಡು ಇಲ್ಲ, ಎಷ್ಟು ನೈಸಾಗಿ ಉಂಡೆ ಬರ್ತಾ ಇದೆ ಅಲ್ಲ. ದೀಪಾವಳಿ ಹಬ್ಬದ ವಿಶೇಷವಾಗಿ ನೀವು ಕೂಡ ಇದು ಬೇಸನ್ ಉಂಡೆನ ನಿಮ್ಮ ಮನೆಯಲ್ಲಿ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉಂಡೆ ಕಟ್ಟಿದಾದಮೇಲೆ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಅಲಂಕಾರ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಮಕ್ಕಳಿಗೆ, ದೊಡ್ಡವರಿಗೆ ಇದು ಬಹಳ ಇಷ್ಟ ಆಗುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.